ನಾವು ಬಂದಿದ್ದೀವಿ ಚರ್ಚ್ ಗೇಟ್ಗೆ ಕಾಂಚಿ ಕರ್ಕೊಂಡು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು ಫಸ್ಟ್ ಟೈಮ್ ನನ್ನ ಮಗಳು ವ್ಲಾಗ್ ಮಾಡ್ತಾ ಇದ್ದಾಳೆ ನೋಡಿ. ನೀವು ಕೂಡ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಗೆ ಮಾಡಿದ್ದಾಳೆ ಅಂತ. ಅಮ್ಮ ಮಗಳು ಇಬ್ಬರು ಕೂಡ ಮಸ್ತ್ ಚರ್ಚ್ ಗೇಟ್ನಲ್ಲಿರುವಂತಹ gateway of Indiaನ ಸುತ್ತಾಡ್ಕೊಂಡು ಬರಲಿಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಇನ್ನು ತುಂಬ ದೂರ, ಹಾಗಾಗಿ ಅಜ್ಜಿ ಬೇಡ ಅಂತ ಅಂದ್ಬಿಟ್ಟು ಅಜ್ಜಿನೇನು ಕರ್ಕೊಂಡು ಹೋಗಲಿಲ್ಲ. ಇನ್ನು ಅಜ್ಜಿನೂ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಏನು ಹೋಗಲಿಲ್ಲ. ಮತ್ತು ಅಲ್ಲೇ ಇಟ್ಟಿರುವಂಥ ಗಣಪತಿ ಅಲ್ಲೂ ಕೂಡ ಹೋಗಿ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡು ಫೋಟೋನು ಕೂಡ ಕ್ಲಿಕ್ ಮಾಡ್ಕೊಂಡು ಬಂದಿದ್ದಾರೆ.
ನಾವು ಬಂದಿದ್ದೀವಿ ಚರ್ಚ್ ಗೇಟ್ಗೆ ಕಾಂಚಿ ಕರ್ಕೊಂಡು.
ಹ್ಯಾಟ್ ಕೊಡು, ಹ್ಯಾಟ್.
ಮಾತಾಡು. ಮಾತಾಡು.
ನೀನು ಮಾತಾಡ್ಲಿ ನೀನು.
ಈಗ ನಾವು ಬಸ್ಗೋಸ್ಕರ ವೇಟ್ ಮಾಡ್ತಿದ್ದೀವಿ. ಸ್ಟೇಷನಿಂದ ಚರ್ಚ್ ಗೇಟ್ ಸ್ಟೇಷನಿಂದ ಬಂದ್ವಿ. ಈಗ ವೇಟ್ ಮಾಡ್ತೀವಿ ಬಸ್ಗೋಸ್ಕರ.
ಏನು ಮಾತಾಡ?
ಗೇಟ್ವೇ ಇಲ್ಲಿ, ಅಲ್ಲಿ ಗೇಟ್ವೇ ತಾಜ್ ಹೋಟೆಲ್. ನೀನು ಮಾತಾಡು ಏನಾದರೂ.
ನಾನೇನು ಮಾತಾಡ್ಲಿ?
ಹೆಂಗೆ ಅನ್ಸೈತೆ?
ಚೆನ್ನಾಗಿದೆ.
ಇಷ್ಟ ಆಯಿತು?
ತುಂಬ ಇಷ್ಟ ಆಯ್ತು.
ಸುಸ್ತಾಯ್ತೈತೆ?
ಏನಿಲ್ಲ.
ಪಕ್ಕ?
ಪಕ್ಕ.
ನಿಂಗೆ ನನ್ಗೆ ಅದೇ ಹೆದರಿಕೆ, ಇವಳಿಗೆ ಸುಸ್ತಾಗಬಾರ್ದು ಅಂತ. ಸೇಫಾಗಿ ಕರ್ಕೊಂಡು ಹೋಗ್ಬೇಕು, ನನ್ನ ರೆಸ್ಪಾನ್ಸಿಬಿಲಿಟಿ. ಮಮ್ಮಿ ನನಗೆ ಕೊಟ್ಟೈತೆ. ಅಂದು ಅವಳಿಗೆ ಫೋಟೋಸ್ ತೆಗಿಬೇಕು ಅಂತ. ಸೊ ಅವಳಾಗೆ ಕೇಳಿದ್ಲು ಅಂತ ನಾವು ಓಕೆ ಅಂದ್ವಿ. ಇಲ್ಲಿ ನೋಡಿ, ಫೋಟೋ ಆಯ್ತೈತೆ, ಬರ್ತಾ ಇದೆ. ಕ್ಯೂಟ್ ಕ್ಯೂಟ್ ಆಗಿದ್ದಾಳೆ. ಇಲ್ಲಿ ನೋಡಿ, ಬರ್ತಾ ಐತೆ. ಖುಷಿನಾ?
ಓ, ಖುಷಿ.
ಮಳೆ ಬಂತು ಸಡನ್ಲಿ. ಸೊ ನಾವು ಈಗ ಇಲ್ಲಿ ಬಂದ್ವಿ. ಹೇಗನ್ಸ್ತು? ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯ್ತು.
ಈಗ ನಾವು gateway of Indiaಯಿಂದ ಬಂದ್ವಿ. ಬಸ್ ತೊಗೊಂಡು ಸ್ಟೇಷನಿಂದ ಬಂದ್ವಿ. ಸ್ಟೇಷನಿಂದ 5 ಮಿನಿಟ್ಸ್ ವಾಕಿಂಗ್ ಮರೀನ್ ಡ್ರೈವಿಗೆ ಬಂದಿದ್ದೀವಿ. ಸೊ ಇದು ಬೆಸ್ಟ್ ಸ್ಪಾಟ್ ಆಫ್ Mumbai ಅಂತ ಅಂತಾರೆ. ತುಂಬ ಬಿಸಿಲು ಆಗ್ತೈತೆ. ಫೋಟೋಸ್ ತೆಗ್ದಾಯ್ತು. ನಾವು ಮೆಕ್ಡೊನಾಲ್ಡ್ಸಿಗೆ ಹೋಗ್ತೀವಿ, ಇಲ್ಲಾಂದರೆ ಬರ್ಗರ್ ಕಿಂಗಿಗೆ ಹೋಗ್ತೀವಿ ತಿನ್ನಕ್ಕೇನಾದರೂ. ಸ್ವಲ್ಪ ಹೊಟ್ಟೆ ಹಸಿದಾಯ್ತಲ್ವಾ, ಏನಾದರೂ ತಿನ್ನಬೇಕು ಅನ್ನಿಸ್ತೈತೆ. ನಾವು ನೀರು ಕುಡ್ದಿಲ್ಲ ಇನ್ನು, ಅಂದರೆ ಅಲ್ಲಿ ಸೆಕೆ ಆಗಲಿಲ್ಲ, ಈಗ ಸ್ವಲ್ಪ ಬಾಯೆಲ್ಲ ಒಂಥರ ಆಗ್ತೈತೆ.
ಮತ್ತು ಕಾಂಚು ಕಡೆಯಿಂದ ಅವಳಿಗೊಂದು ಜೀನ್ಸು ಮತ್ತು ಪುಣ್ಯನಿಗೊಂದು ಗಿಫ್ಟಾಗಿ ಜೀನ್ಸ್ನ ಕೊಡಿಸಿದ್ದಾಳೆ. ಅದಕ್ಕೆ ಅಜ್ಜಿ ಹೇಳ್ತಾಯಿದ್ರು, ಜೀನ್ಸ್ ನೋಡ್ಬೇಕಾದ್ರೆ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಅರ್ಧೋಗಿರೋದು ಜೀನ್ಸ್ ತಗೊಂಡು ಬಂದಿದ್ದೀಯಲ್ಲವ ಅಂತ ಹೇಳ್ತಾಯಿದ್ರು ಅಜ್ಜಿ. ಅದನ್ನು ಕೂಡ ಎಲ್ಲರೂ ಕೂಡ ನಗ್ತಾಯಿದ್ರು, ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಅರ್ಧೋಗಿರೋ ಜೀನ್ಸ್ ತೊಗೊಂಡು ಬಂದಿದ್ದೀಯಲ್ಲವ ಅಂತಿದ್ದಾರೆ ಅಜ್ಜಿ ಅಂತ ಅಂದ್ಬಿಟ್ಟು. ಮತ್ತು ಪುಣ್ಯ ಕಾಂಚುನ ಹೆಸ್ರಿಡ್ದು ಕರೀತಾಳೆ. ನಾನು ಅಕ್ಕ ಅನ್ನು ಅಥವಾ ಚಿಕ್ಕಿ ಅನ್ನು ಅಂದರೆ ಇಲ್ಲಪ್ಪ ನಾನು ಹಂಗನ್ನೋದಿಲ್ಲ, ನಾವು ಫ್ರೆಂಡ್ಸ್ಗಳ ಥರ ಅಂತ ಅಂದ್ಬಿಟ್ಟು ಅವಳು ಮೊದಲಿಂದಲೂ ಕೂಡ ಹೆಸ್ರಿಡ್ದೇ ಕರೆಯುವಂಥದ್ದು. ಮತ್ತು ಅವಳು ಸೇವಿಂಗ್ ಮಾಡ್ಕೊಂಡಿರೋ ದುಡ್ಡಿಂದ ಕಾಂಚುಗೆ ಒಂದು ಫೋಟೋ ಫ್ರೇಮ್ ಮತ್ತು ಬರ್ಗರ್ ಕಿಂಗಿಗೆ ಹೋಗ್ಬಿಟ್ಟು ಏನಾದರೂ ಟ್ರೀಟ್ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಕೂಡ ಅಲ್ಲೋಗಿ ತಿನ್ಕೊಂಡು ಬಂದಿದ್ದಾರೆ. ಮತ್ತು ಇನ್ನೊಂದು ವಿಷಯ ಅಂತಂದರೆ, ಬೆಳಗಿನ ಜಾವ ರೈಲ್ವೆ ಸ್ಟೇಷನ್ಗೆ ಅಜ್ಜಿನ ಕರ್ಕೊಂಡು ಬರಲಿಕ್ಕೆ ನನ್ನ ಮಗಳು ಹೋಗಿದ್ಲು ದಾದರ್ ಸ್ಟೇಷನ್ಗೆ. ಅವಳೊಬ್ಬಳೇ ಹೋಗಿ ಕರ್ಕೊಂಡು ಬಂದಳು. ಅಂತಂದರೆ ಈಗ ಅವಳೊಬ್ಬಳೇ ಕಾಲೇಜಿಗೆ ಹೋಗ್ತಾಳಲ್ಲ ಪ್ರತಿನಿತ್ಯ, ಹಾಗಾಗಿ ಅವಳಿಗೆ ಎಲ್ಲಿ ಹೋಗಿ ಕರ್ಕೊಂಡು ಬರಬೇಕು ಅಂತ ಗೊತ್ತಿದೆ. ಮತ್ತು ಅಭ್ಯಾಸನೂ ಕೂಡ ಇದೆಯಲ್ಲ, ಈಗ 3 ವರ್ಷದಿಂದ ಕಾಲೇಜಿಗೆ ಅಲ್ಲೇ ಆಗಿ ಹೋಗೋದ್ರಿಂದ ಅವಳಿಗೆ ಇದೆ. ಮತ್ತು ಬೆಳಗ್ಗೆ ಬೆಳಗ್ಗೆನೇ ಹೋಗ್ಬಿಟ್ಟು ಕರ್ಕೊಂಡು ಬಂದಳು. ಅದು ಅವ್ರ ಅಪ್ಪನಿಗೂ ಕೂಡ ತುಂಬಾ ಖುಷಿ ಆಯಿತು. ಹಾಂ, ನನ್ನ ಮಗಳು ದೊಡ್ಡವಳಾಗ್ತಿದ್ದಾಳೆ, ನನ್ನ ಮಗಳು ಅಂದರೆ ಜವಾಬ್ದಾರಿಗಳನ್ನ ತಗೋತಾ ಇದ್ದಾಳೆ ಅವಳು ಅಂತ ಅವ್ರಿಗಂತೂ ಫುಲ್ ಖುಷಿ. ಹಾಂ, ನನ್ನ ಮಗಳು ಹೋಗಿ ಕರ್ಕೊಂಡು ಬರೋಷ್ಟು ದೊಡ್ಡವಳಾಗ್ಬಿಟ್ಲಾ, ಮಕ್ಕಳು ಎಷ್ಟು ನೋಡ್ತಾ ನೋಡ್ತಿದ್ದಂದ ಹಾಗೇ ಎಷ್ಟು ದೊಡ್ಡವರಾಗ್ತಾರೆ ಅಂತ ಅವ್ರಿಗೂ ತುಂಬಾ ಖುಷಿ ಪಡ್ತಾಯಿದ್ರು. ಅವಳೊಬ್ಬಳೇ ಹೋಗಿ ಕರ್ಕೊಂಡು ಬಂದಳು. ಹಾಗಾಗಿ ಒಂಥರ ಅವ್ರಿಗೇನೋ ಒಂಥರದಲ್ಲಿ ಖುಷಿ ಆಯಿತು. ತುಂಬ ಸಲ ಹೇಳ್ಕೊಡೋರು, ಅಯ್ಯೋ ದೇವ, ಅಂದರೆ ನನ್ನ ಮಗ ಫಸ್ಟ್ ಹುಟ್ಟಬೇಕಾಗಿತ್ತು, ಆಮೇಲೆ ಮಗಳು ಹುಟ್ಟಬೇಕಾಗಿತ್ತು, ಅಂದರೆ ತುಂಬ ಅಂದರೆ ಕೆಲವೊಂದು ಕೆಲಸಗಳು ರೆಸ್ಪಾನ್ಸಿಬಿಲಿಟಿನ ಅಂದರೆ ವಹಿಸ್ಕೊಳ್ಳೋ ಅಂಥ ಮಕ್ಕಳು ಆಗಿರಬೇಕಾಗಿತ್ತು, ಅಷ್ಟು ದೊಡ್ಡವನಾಗಿರ್ಬೇಕಾಗಿತ್ತು ಅಂತ ತುಂಬ ಹೇಳ್ತಾ ಇರ್ತಾರೆ. ಏಕೆಂದರೆ ಸ್ವಲ್ಪ ಕೆಲಸ ಜಾಸ್ತಿ ಆದಾಗ ಈ ಥರ ಮಾತುಗಳು ಬಂದಾಗ ಈಗ ಅವಳು ಸ್ವಲ್ಪ ಸ್ವಲ್ಪ ತಗೋತಾ ಇದ್ದಾಳಲ್ಲ, ಹಾಗಾಗಿ ಅವ್ರಿಗೆ ತುಂಬಾ ಖುಷಿ ಆಗ್ತದೆ.
ಇಲ್ಲೆಲ್ಲ ಅನ್ಕೊಂಡು ಬೇರೆ ಹಾಡ್ದು ತೋರಿಸು, ಚೆನ್ನಾಗಿದೆ ಇದು, ನಂಗೆ ಇಷ್ಟ ಆಗಿದೆ.
ಬೇಡ ಬಿಡವ, ಈಗ ನಾನು ತಿಂಡಿ ಮಾಡಬೇಕು, ತಿಂಡಿ ಮಾಡಬೇಕು. ಅರೆ ಬಾಬು, ಒಂದು ನಿಮಿಷ ತೆಗಿಯೋದು
ಇದೆಲ್ಲ ಅಮ್ಮ ನೀನೇ ತೆಗಿ.
ಇಲ್ಲ, ಈಗ ನನಗೆ ಕರಿಬೇಡ
ಏ ನೋಡ,
ಅಮ್ಮ. ಅನ್ನಿಸ್ತು
ಹೆಂಗ ಅನ್ನಿಸ್ತದವ ನಮ್ಗೆ ಹೆಚ್ಚು ನಮ್ಮ ಆರೋಗ್ಯ ಆಗಿದ್ವೆಲ್ಲವ.
ಆಲ್ರೆಡಿ ಐತಾ ಫೋಟೋ?
ತಾಳಜ್ಜಿ ಏನೋ ಮಾತಾಡಿ
ಎಲ್ಲ ಚೆನ್ನಾಗಿ ನಡೀತಲ್ಲವ.
ಐತೆ ಫೋಟೋ, ಆನ್ ಮಾಡು.
ಇದಕ್ಕಿಂತ ಹಬ್ಬ ಇದು ಏನವ ನಮಗೆ.
ಫೋಟೋ ಹಾಕ್ಸಿದೆ
ನೋಡಿ. ನಮ್ಮದು ಆ್ಯನಿವರ್ಸರಿಲಿ ಕೊಟ್ಟಿದ್ಲು ಅವಳು, 11ನೇ ಕ್ಲಾಸಲ್ಲಿ ಇರಬೇಕಾದ್ರೆ.
11th standard ಅಲ್ಲಿ.
ಅನ್ನು ಮರಿ ಮಡಗಿದ್ಯಲ್ಲವ.
ಬ್ಯಾಟ್ರಿ ಬೇಕು ಇದಕ್ಕೆ.
ನೋಡಿ.
ಎದುರು ಎದುರು ಕಾಣಂಗ್ ಮಾಡಿತ್ತು.
ಇದೊಂದು ಫೋಟೋ ಚೆನ್ನಾಗಿರೋದಿದ್ದು ಇಬ್ರದ್ದು.
ಹೇಳಪ್ಪ, ಹೆಂಗ ಅನ್ನಿಸ್ತವ?
ಖುಷಿ ಆಯ್ತು.
ಏನ್ ಹೇಳಿದ್ರು?
ರೀಲ್ಸ್ ಮಾಡ್ತೀಯ ತಾನೆ?
ಏನೇ ಒಂದು ಖುಷಿ ಆಯಿತು ನಮ್ಗೆಲ್ಲರಿಗೂ, ಎಲ್ಲದರಲ್ಲೂ ನಮ್ಗೆ ಖುಷಿ ಆಯಿತು, ಪ್ರೀತಿ ಕಾಣ್ತು ಅಂತ.
ಅಮ್ಮ,
ನೆಮ್ಮದಿ ಅನ್ನಿಸ್ತು.
ಏನು ನಮ್ಗೇನು ಬೇಕಂತ ನೆಮ್ಮದಿ ಅಂದ್ರೆ ತುಂಬ ಇಷ್ಟ ಆಯ್ತು ನಮ್ಗೆ.
ನೆಮ್ಮದಿ, ಅಯ್ಯೋ ನೆಮ್ಮದಿ ಅಂತೀರಲ್ಲ, ತುಂಬಾ ಇಷ್ಟ ಆಯ್ತು. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ.
ಇದಕ್ಕಿಂತ ಇದು ಬೇಕಾ?
ಬೇಗ.
ಚಿನ್ನು,
ಇಂಥ ಇದು ಯಾರೂ ಮಾಡೋದಿಲ್ಲ.
ಇಲ್ಲ ಅಷ್ಟು.
ತುಂಬಾ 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 ಅಂದ್ರೆ ತುಂಬಾ ಖುಷಿ ಆಯ್ತು ಮಾತ್ರ. ಅಷ್ಟು ಚೆನ್ನಾಗಿ ನೋಡ್ಕೊಂಡು.
ಅದು ಕ್ಯಾಮ್ರಾ ಇಟ್ಕೊಂಡಾಗ ಬರೋದಿಲ್ಲ.
ಹಾ.
ಹಿಂಗಿಂಗೆ ಹಿಂಗಿಂಗೆ ಒಂದೊಂದ್ಸಲ ಹೇಳೋದು, ಹಂಗೆ ಹಿಂಗೆ ಅಂತ ಅವಳ ಫೀಲಿಂಗ್ಸ್ ಎಲ್ಲ ತುಂಬಾ ಶೇರ್ ಮಾಡಿದ್ದಾಳೆ. ಅಂದರೆ ನಾವು ಯಾವಾಗಲೂ ಮೊಬೈಲ್ ಇಟ್ಕೊಂಡು ವೀಡಿಯೋಸ್ ಎಲ್ಲ ಮಾಡೋಕೆ ಹೋಗ್ತಿರ್ಲಿಲ್ಲ, ಯಾಕೆಂದರೆ ಅದೊಂದು. ಅಜ್ಜಿನ ನಾನು ಕೇಳಿದೆ, ನಿಮ್ಗೆ ಹೇಗೆ ಅನ್ನಿಸ್ತು ಬಂದಿದ್ದು, ಖುಷಿ ಆಯಿತಾ ಅಂತ. ಅದಕ್ಕೆ ಅವರು ಅಂದರೆ ಕ್ಯಾಮ್ರಾ ಇಟ್ಕೊಂಡಾಗ ಅಷ್ಟು ಹೇಳಲಿಕ್ಕೆ ಆಗಲಿಲ್ಲ. ಹೇಳ್ತಿದ್ರು, ಅಯ್ಯೋ ನೆಮ್ಮದಿ ಆಯಿತು ಕಣವ್ವ, ಚೆನ್ನಾಗಿರ್ರಿ ನೀವು, ದೇವರು ಒಳ್ಳೇದು ಮಾಡಲಿ ಅಂತ ನಮಗೆಲ್ಲ ಆಶೀರ್ವಾದ ಮಾಡಿ ಮತ್ತು ಎಮೋಷನಲ್ ಆದರು. ಖುಷಿ ಆಯಿತು. ಈಗ ನೋಡಿ ಹೋಗ್ತಾ ಇದ್ದಾರೆ. ಇನ್ನೊಂದು ಮೇನು ಅಂತಂದರೆ ನಮಗೆ ಹೊಳೆನರಸೀಪುರದ್ದು ಸ್ಟೇಷನಲ್ಲಿ ಇಳಿಯೋದ್ರಿಂದ ಊರಿಗೆ ಹೋಗಲಿಕ್ಕೆ ತುಂಬಾ ಹತ್ರ. ಹೊಳೆನರಸೀಪುರಕ್ಕೆ ಶರಾವತಿ ಎಕ್ಸ್ಪ್ರೆಸ್ಗೆ ನಾವು ಇಲ್ಲಿಂದ ಗುರುವಾರ ಮಾತ್ರ ಇರುವಂಥದ್ದು, ಮತ್ತು ಆ ಕಡೆಯಿಂದ ಇಲ್ಲಿ ದಾದರಿಗೆ ಬರಲಿಕ್ಕೆ ಸಂಡೇ ಮಾತ್ರ ಇರುವಂಥದ್ದು, ಅಂದರೆ ಹೊಳೆನರಸೀಪುರದಿಂದ. ಹಾಗಾಗಿ ಆ ಕಡೆಯಿಂದ ಬರೋದಿದ್ದರೆ ಸಂಡೇನೇ ಕಾಯಬೇಕು, ಈ ಕಡೆಯಿಂದ ಹೋಗೋದಿದ್ದರೆ ಗುರುವಾರನೇ ಕಾಯಬೇಕು. ಮಧ್ಯದಲ್ಲಿ ಅಂದರೆ ಅರಸೀಕೆರೆ ಟ್ರೈನ್ಗೆ ಇದೆ. ಅರಸೀಕೆರೆಯಿಂದ ಮತ್ತು ಹಾಸನ, ಹಾಸನದಿಂದ ಹೊಳೆನರಸೀಪುರ ಮತ್ತೆ ಹಳ್ಳಿಗೆ ಹೋಗಲಿಕ್ಕೆ ಅರ್ಧ ರಾತ್ರಿ ಆಗ್ತದೆ. ಯಾಕೆಂದರೆ ಅಲ್ಲಿ ಹೋಗೋದು ಅರಸೀಕೆರೆಯಲ್ಲಿ ಇಳಿಸೋದೇ 7:30 8 ಗಂಟೆ ಆಗೋದ್ರಿಂದ, ಅಂದರೆ ಕೆಲವೊಂದು ಸಲ 6:30ಗೂ ಕೂಡ ಹೋಗುತ್ತೆ. ಆದರೆ ನಾವು ಹೋದಾಗೆಲ್ಲ ಯಾವಾಗಲೂ ಲೇಟಾಗೇ ರೈಲು ಹೋಗುವಂಥದ್ದು. ತುಂಬಾ ಅಳ್ತಾಯಿತ್ತು ಕಾಂಚು. ನಮಗೂ ಕೂಡ ಎಷ್ಟು ದುಃಖ ಬರ್ತಾಯಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಬೇಜಾರಾಗ್ತಾಯಿತ್ತು. ಅವಳಂತೂ ಹೋಗೋದಿನ್ನೂ ಅರ್ಧ ದಿನ ಇರೋ ಹಾಗೇನೇ ತುಂಬ ಅಳ್ತಾಯಿದ್ಲು. ಮಾಮನ್ನೆಲ್ಲ ತಪ್ಕೊಂಡು ಎಲ್ಲರನ್ನೂ ಸಹ ತಪ್ಕೊಂಡು ತುಂಬಾ ಬೇಜಾರಾಯಿತು. ಅಂದರೆ ಬರಬೇಕಾದ್ರೆ ಒಂಥರ ಖುಷಿ ಇರುತ್ತೆ, ಇಲ್ಲಿ ಇರಬೇಕಾದ್ರೆ ಇನ್ನೂ ತುಂಬ ಖುಷಿ ಆಗ್ತದೆ. ಹೋಗೋದು ಹತ್ರ ಬರ್ತಾಯಿದೆ, ಊರಿಗೆ ಹೋಗ್ತಾರೆ ಅಂದಾಗ ಅದೊಂಥರ ಬೇರೆ ಥರನೇ ಫೀಲ್ ಆಗ್ತದೆ. ಮತ್ತು ಒಂದು ವಾರದವರೆಗೆ ಮನೆಯೆಲ್ಲ ಖಾಲಿ ಖಾಲಿ, ಏನೋ ಒಂಥರ ಬಿಕೋ ಅನ್ನಿಸ್ತಾ ಇರ್ತದೆ. ಆವಾಗ ನಮ್ಮ ಮಕ್ಳುಗಳು TV ಹಾಕ್ಕೊಂಡು ಕುತ್ಕೊಬಿಡ್ತಾರೆ ಗಪ್ಚೀಪಾಗಿ, ಏನೂ ಮಾತಾಡೋದಿಲ್ಲ. ಶರಾವತಿ ಎಕ್ಸ್ಪ್ರೆಸ್ಸಲ್ಲಿ ಕನ್ನಡದಲ್ಲಿ ಬರೆದಿತ್ತು ಮೈಸೂರು ಶರಾವತಿ ಅಂತ, ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡೆ. ಈ ಊರಿನಲ್ಲಿ ನಮಗೆ ಕನ್ನಡ ಪದಗಳು ಎಲ್ಲಾದರೂ ಬರೆದಿರೋದು ನೋಡೋದಕ್ಕೇ ಒಂಥರ ಖುಷಿ. ದಾದರ್ ಅನ್ನೋದು ತುಂಬ ದೊಡ್ಡ ಸ್ಟೇಷನ್ನು ಅದು. ಈ ಕಡೆ ಸ್ಟೇಷನ್ ನೀವೇನು ನೋಡ್ತಿದ್ದೀರೋ, ಇಲ್ಲಿ ಖಾಲಿ ಊರ ಕಡೆಗೆ ಹೋಗೋ ರೈಲ್ಗಳು ಮಾತ್ರ ಬರೋವಂಥದ್ದು, ಸಿಟಿದು ಇನ್ನು ಆ ಕಡೆ ಇದೆ. ರೈಲು ಹೊರಡೋವರೆಗೂ ನಿಲ್ಲೇ ಇಲ್ಲ ಅಲ್ಲಿ. ಇನ್ನೊಂದು 3-4 ನಿಮಿಷ ಇತ್ತು ರೈಲು ಹೊರಡಲಿಕ್ಕೆ, ನಾವು ಬಂದ್ಬಿಟ್ವಿ. ಅದು ರೈಲು ಹೊರಡ್ಬೇಕಾದ್ರೆ ಅದು ನೋಡಲಿಕ್ಕೇ ತುಂಬ ಕಷ್ಟ ಅನ್ನಿಸ್ತದೆ ಮನಸ್ಸಿಗೆ. ನಮ್ಮ ಮನೆಗೆ ಬಂದಾಗ 10:20 ಆಗಿತ್ತು.